ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. narendra modi ಅವರ ಕೇಂದ್ರ ಸರ್ಕಾರದಿಂದ ನಿನ್ನೆ ನಡೆದಂತಹ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ರೈತರಿಗೆ ಪ್ರಮುಖವಾಗಿ 3 ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅದರಲ್ಲಿ ಮೊದಲನೇದಾಗಿ ಗುಡ್ ನ್ಯೂಸ್ ಏನು ಅಂತ ನೋಡೋದಾದ್ರೆ, ವಿಮಾ ಯೋಜನೆಗಳನ್ನ ವಿಸ್ತರಣೆ ಮಾಡಿದ್ದಾರೆ. ಪ್ರಮುಖವಾಗಿ 2 ವಿಮಾ ಯೋಜನೆಗಳನ್ನ ವಿಸ್ತರಣೆ ಮಾಡಿದ್ದಾರೆ. ಯಾವುದು ಅಂದ್ರೆ ಕೃಷಿ ವಿಮಾ ಯೋಜನೆಗಳು. ಸೊ ಮೊದಲನೇದಾಗಿ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ, ಇನ್ನು ಎರಡನೇದಾಗಿ ಹವಾಮಾನ ಆಧಾರಿತ ವಿಮಾ ಯೋಜನೆ ಅಂದ್ರೆ WBIS ಯೋಜನೆ ಏನಿದೆ, ಈ ಎರಡು ಯೋಜನೆಗಳನ್ನ ಇನ್ನೂ 1 ವರ್ಷಗಳ ಕಾಲ ವಿಸ್ತರಣೆಯನ್ನ ಮಾಡಿದ್ದಾರೆ. ಇದು ರೈತರಿಗೆ ಒಂದು ರೀತಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಈ ಎರಡು ಯೋಜನೆಗಳ ಅವಧಿಯನ್ನ ಇನ್ನೂ ಕೂಡ 1 ವರ್ಷ ವಿಸ್ತರಣೆಯನ್ನ ಮಾಡಿದ್ದಾರೆ. ಅಂದ್ರೆ 2025 ಮತ್ತೆ 26ನೇ ಸಾಲಿನ ಈ ವರ್ಷದವರೆಗೂ, 2025 ಮತ್ತೆ 26ನೇ ಸಾಲಿನ ವರ್ಷದವರೆಗೂ ಈ ಒಂದು ವಿಮಾ ಯೋಜನೆಯನ್ನ ವಿಸ್ತರಣೆ ಮಾಡಿದ್ದಾರೆ. ಈ ಎರಡು ಯೋಜನೆಗಳಿಗೆ 2020 ಮತ್ತೆ 21ರಿಂದ 2024 ಮತ್ತೆ 25ರವರೆಗೂ 66,550 ಕೋಟಿ ರೂಪಾಯಿ ಹಣವನ್ನ ಮೀಸಲಿಟ್ಟಿದ್ರು. ಆದ್ರೆ ಈಗ 2021-22ರಿಂದ 2025-26ರವರೆಗೂ 69,515.71 ಕೋಟಿ ರು ಹಣವನ್ನ ಏರಿಕೆ ಮಾಡಿದ್ದಾರೆ. ಈ ಮೀಸಲಿಟ್ಟಿರುವಂತಹ ಹಣವನ್ನ ಏರಿಕೆ ಮಾಡಿದ್ದಾರೆ. ಏರಿಕೆ ಮಾಡಿ ಸಚಿವ ಸಂಪುಟ ಸಭೆಯಲ್ಲಿ ಇದಕ್ಕೆ ಒಪ್ಪಿಗೆಯನ್ನು ಕೂಡ ಕೊಟ್ಟಿದ್ದಾರೆ. ಇದು ರೈತರಿಗೆ ಒಂದ್ ರೀತಿ ಭರ್ಜರಿ ಗುಡ್ ನ್ಯೂಸ್ ಅಂದ್ರೆ ಹೇಳ್ಬೋದು. ಇನ್ನು 1 ವರ್ಷಗಳ ಕಾಲ ಈ ಎರಡು ವಿಮಾ ಯೋಜನೆಗಳು ವಿಸ್ತರಣೆಯನ್ನ ಮಾಡಿದ್ದಾರೆ. ಇದರಿಂದ ರೈತರಿಗೆ ಅನುಕೂಲ ಆಗುತ್ತೆ. ಇನ್ನು ಎರಡನೇ ಪ್ರಮುಖ ನಿರ್ಣಯ ಏನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ ಸ್ನೇಹಿತರೆ. ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಉಪಯುಕ್ತ ಆದ್ರೆ ಎಸ್ ಅಂತ ಕಾಮೆಂಟ್ ಮಾಡಿ, ಹಾಗೇನೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ, ಎರಡನೇ ನಿರ್ಣಯ ಏನು ಅಂತ ನೋಡೋದಾದ್ರೆ, ತಂತ್ರಜ್ಞಾನಕ್ಕೆ ಪ್ರತ್ಯೇಕ ನಿಧಿಯನ್ನ ಇಡೋದಕ್ಕೆ ಇಲ್ಲಿ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಕೃಷಿ ವಿಮಾ ಯೋಜನೆಗಳ ಜಾರಿಗೆ ಬಳಸಲಾಗುವಂತಹ ತಂತ್ರಜ್ಞಾನ ಅಭಿವೃದ್ಧಿಗೆ 824.77 ಕೋಟಿ ಹಣವನ್ನ ಇಲ್ಲಿ ಮೀಸಲಿಡೋದಕ್ಕೆ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಇಲ್ಲಿ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಇದರಿಂದ ಏನೆಲ್ಲ ಪ್ರಯೋಜನಗಳು ಆಗುತ್ತೆ ಅಂತ ನೋಡೋದಾದ್ರೆ, ಬೆಳೆ ಹಾನಿ ಮೌಲ್ಯಮಾಪನ ಮಾಡೋದಕ್ಕೆ ಸೊ ಈ ಒಂದು ಹಣ ಬಳಕೆ ಮಾಡ್ಕೋಬಹುದು. ಮತ್ತೆ ಕ್ಲೈಮ್ಗಳ ಸೆಟಲ್ಮೆಂಟ್, ವಿಮಾ ಯೋಜನೆಗಳ ಕ್ಲೈಮ್ಗಳ ಸೆಟಲ್ಮೆಂಟ್ ಮಾಡೋದಕ್ಕೆ ಸೊ ಈ ಒಂದು ಹಣವನ್ನ ಅಂದ್ರೆ ಅದರ ಒಂದು ಪ್ರೋಸೆಸ್ಗೆ, ಸೊ ಓಕೆನಾ. ಅದಾದ್ಮೇಲೆ ರಿಜಿಸ್ಟ್ರೇಷನ್ ಪ್ರೋಸೆಸ್ ಈಸಿ ಮಾಡೋದಕ್ಕೆ ಏನೆಲ್ಲ ಟೆಕ್ನಾಲಜಿ ಯೂಸ್ ಮಾಡಬಹುದು ಅದಕ್ಕೆಲ್ಲಾನು ಕೂಡ ಈ ಒಂದು ಹಣ ಯೂಸ್ ಆಗುತ್ತೆ. ಮತ್ತೆ ವೆದರ್ ರಿಪೋರ್ಟ್ ಮತ್ತೆ ನೆಟ್ವರ್ಕಿಂಗ್ ಡೇಟಾ ಸಿಸ್ಟಮ್ಗೆ ಅದರ ಒಂದು ಡೆವಲಪ್ಮೆಂಟ್ಗೆ, ಅದರ ಒಂದು ಮೇಂಟೆನೆನ್ಸ್ ಮಾಡೋದಕ್ಕೆ ಸೊ ಟೆಕ್ನಾಲಜಿಗೆ ಈ ಒಂದು ಹಣವನ್ನ ಬಳಸ್ಕೋಬಹುದು. ಇನ್ನು ನೆಕ್ಸ್ಟ್ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ಗೆ ಈ ಒಂದು ಹಣವನ್ನ ಬಳಸ್ಕೋಬಹುದು. ಒಟ್ಟಾರೆಯಾಗಿ ಕೃಷಿ ಚಟುವಟಿಕೆಗಳ ತಂತ್ರಜ್ಞಾನಕ್ಕೆ ಈ ಒಂದು ಅಂದ್ರೆ ಟೆಕ್ನಾಲಜಿಗೆ ಈ ಒಂದು ಹಣವನ್ನು ಉಪಯೋಗ ಮಾಡ್ಕೋಬಹುದು. ಇದಿಷ್ಟು ಎರಡನೇದು. ಇನ್ನು ಮೂರನೇ ಪ್ರಮುಖ ನಿರ್ಣಯ ಏನು ಅಂತ ನೋಡೋದಾದ್ರೆ, DAP ಗೊಬ್ಬರಕ್ಕೆ ನೀಡುವಂತಹ ಸಬ್ಸಿಡಿಯನ್ನ ಇಲ್ಲಿ ವಿಸ್ತರಣೆ ಮಾಡಿದ್ದಾರೆ ಇನ್ನು 1 ವರ್ಷ. ಸೊ ರೈತರಿಗೆ ಸಬ್ಸಿಡಿ ಬೆಲೆಯಲ್ಲಿ ಕೊಡುವಂತಹ DAP ಗೊಬ್ಬರ ಏನಿದೆ, ಸೊ ಈ ಒಂದು ಗೊಬ್ಬರವನ್ನ ಸರ್ಕಾರದಿಂದ ಇವಾಗ ಸಬ್ಸಿಡಿ ರೂಪದಲ್ಲಿ ಅಂದ್ರೆ ಸಬ್ಸಿಡಿ ದರದಲ್ಲಿ ಕೊಡ್ತಾ ಇದ್ದಾರೆ. ಸೊ ಇದನ್ನ ಇನ್ನು 1 ವರ್ಷ ಕಾಲ ವಿಸ್ತರಣೆ ಮಾಡಿದ್ದಾರೆ. ಅಂದ್ರೆ ಇನ್ನು 1 ವರ್ಷಗಳ ವರೆಗೂ ಇಲ್ಲಿ ರೈತರಿಗೆ DAP ಗೊಬ್ಬರ ಏನಿದೆ ಇದು ಸಬ್ಸಿಡಿ ರೂಪದಲ್ಲಿ ಸಿಗುತ್ತೆ, ಅಂದ್ರೆ ಸಬ್ಸಿಡಿ ಬೆಲೆಯಲ್ಲಿ ಸಿಗುತ್ತೆ. ಇದಕ್ಕೆ 3,850 ಕೋಟಿ ರೂಪಾಯಿ ಹಣವನ್ನ ನೆರವು ನೀಡೋದಕ್ಕೆ ಕೇಂದ್ರ ಸಚಿವ ಸಂಪುಟ ಒಪ್ಪಿಗೆಯನ್ನ ನೀಡಿದೆ. ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ತಗೊಂಡಿರುವಂತಹ ಈ 3 ಪ್ರಮುಖ ನಿರ್ಣಯಗಳು ಖಂಡಿತವಾಗ್ಲೂ ರೈತರಿಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಹೊಸ ವರ್ಷಕ್ಕೆ narendra modi ಅವರ ಸರ್ಕಾರದಿಂದ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದೇ ರೀತಿಯಾಗಿರುವಂತಹ ಮಾಹಿತಿನ ಪಡೆಯೋದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.